ಮೊದಲಿನ ಮಾತ, ಭಾರತ ದೇಶದಲ್ಲಿ ಎಲ್ಲಕ್ಕಿಂತ ಕರ್ನಾಟಕ ದೇಶ ಬಹಳ ಶಾಂತ ಪ್ರಿಯ, ಒಳ್ಳೆ ಹಸಿರು ಕ್ರಾಂತಿ ಮಾಡುವಂತಹ ಒಂದು ಪ್ರಾಂತ, ಸರಳ ಸಜ್ಜನಕ ಒಂದು ರಾಜ್ಯ ಅಂದ್ರೆ ಕರ್ನಾಟಕ. ಎಲ್ಲರೂ ಕೂಡಿ ಬದುಕ್ತಾವು, ಎಲ್ಲರೂ ಕೂಡಿ ನಡೀತಾವು. ಅದರ ಜಾತಿದ ಗಣನಾ ಮಾಡಿ ಇದು ಒಂದ ಸಮಾಜಕ್ಕೆ ಅಸಂತೋಷ ಇದ್ದಂತ ವಾತಾವರಣ ನಿರ್ಮಾಣ ಆಗಿದೆ. ಆ ಸಂತೋಷ ವಾತಾವರಣ ನಿರ್ಮಾಣ ಆಗೋದ ಕಾರಣ ಅಂದ್ರೆ ಯಾವುದೋ ಆ ಕಡೆ ಯಾವುದೋ ಅಂಕ ಯಾವ ನಮ್ಮ ಧರ್ಮನ ಜೈನ ಧರ್ಮಕ್ಕೆ ತೋರಿಸಿದ ಆಕಡಗಳ ಬೋಕಸ, ಸುಳ್ಳ, ಪೂರ್ಣತ ಅಸತ್ಯ ಇದೆ. ಸತ್ಯದಿಂದ ನಾ ಸಾವಿರಾರು ಕೋಶ ದೂರ ಇದೆ. ಈಗ ನೋಡ್ರಿ, ವಿಧಾನಸಭಾದ ಚರ್ಚೆ ಆಗಿತ್ತ. ವಿಧಾನಸಭಾದಲ್ಲಿ ಜಮೀರ್ ಅಹಮದ್ ನಮ್ಮ ಅಲ್ಪಸಂಖ್ಯಾತ ಆಫೀಸರ್ ಜಮೀರ್ ಅಹಮದ್ ಅವರು ಒಂದಿದ್ದಂತ ನೋಡ್ರಿ, ಇಲ್ಲಿ ಅವರು ಅವರಾಗಿ ಮಾತಾಡ್ತಾ ಇದಾರ.
ಜೈನ ಸಮಾಜ ಇದೆ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಸರೌಂಡಿಂಗ್, ರಾಜಸ್ಥಾನದಿಂದ ಬಂದಿದ್ದಾರೆ.
ಅವ್ರು ಏನ್ ಹೇಳ್ತಾ ಇದಾರ?
ನಾಲ್ಕು ಲಕ್ಷ ಇದ್ದಾರೆ ಅಂತ ಬಂದು ಎಲ್ಲರೂ ಬಂದಿದ್ದಾರೆ. ನಾನು ಬಂದಾದ್ಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ ಮೂವತ್ತು ಲಕ್ಷ ಜೈನ ಸಮಾಜ ಇದೆ. ಈ ರಾಜಸ್ಥಾನದಿಂದ ಬಂದಿರೋರೆಲ್ಲ ಈ ಸರೌಂಡಿಂಗ್ ಅಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜೈನ್ ಸಮಾಜ.
ಆನಂದ.
ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಸರೌಂಡಿಂಗ್ ಅಲ್ಲಿ ಕನ್ನಡ ಸ್ಪೀಕಿಂಗ್ ಜೈನ ಫ್ಯಾಮಿಲಿಗಳು ಅವರು ಕನಿಷ್ಠ ಇಲ್ಲಾಂದ್ರೂ ಒಂದು ಹದಿನೈದು.
ಆಯ್ತಾಯ್ತು.
ವಿಧಾನಸಭಾದಲ್ಲಿ ಜಮೀರ್ ಅಹಮದ್ ಅವರು ಹೇಳ್ತಾ ಇದ್ದಾರು, ದಿಗಂಬರ ಜೈನರು ಇಪ್ಪತ್ತು ಲಕ್ಷ ಜೈನರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಇದ್ದಂತ ನಿನ್ನೆ ಸ ಜಾತಿ ಸಮೀಕರಣದಲ್ಲಿ ಏನವ್ರು ಆಕಡ ಕೊಟ್ಟಿದ್ದಾರೆ, ಅವ್ರು ಏನ್ ಹೇಳ್ತಾ ಇದ್ದಾರೆ, ಅವ್ರಿದ್ದಂತ ಆಕಡ ಕೊಟ್ಟಿದ್ದರು
ಅಲ್ಲ, ಅದೇನು ತೋರಿಸ್ಬೇಡ್ರಿ, ಹೇಳ್ರಿ ಹೇಳ್ರಿ.
ಒಂದ್ ಲಕ್ಷ ಅರವತ್ತೆರಡು ಸಾವಿರ ಐವತ್ತಾರು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಒಂದ್ ಲಕ್ಷ ಅರವತ್ತ ಎರಡು ಸಾವಿರ ಐದ್ನೂರ ಅರವತ್ತಾರು ಹೇಳ್ತಾರ. ಇದು ನಂದು ಕ್ವಶನ್ ಏನಿದೆ, ಅದು ಸುಳ್ಳು ಇದು ಸುಳ್ಳು ಆ ಇದ್ರೆ ನಾವ್ ಇದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದಾವ.
ಅಲ್ಲಲ್ಲ, ಈಗ ಒಂದು ಒಂದು ನಮ್ಮ ಕ್ವಶನ್ ಏನಂದ್ರೆ, ಇದು ಸರ್ಕಾರ.
ಯಾ ಮತ್ತೊಂದ ನನ್ನ ನಾ ಕ್ವಶನ್ ಕೇಳೋದು ಒಂದು ಮಾತ, ನಾ ನಮ್ಮ ಸಂಸ್ಥಾದಲ್ಲಿ ಎಲ್ಲಿ ಇಲ್ಲಿ ನಮ್ಮ ವರೂರು ನವಗ್ರಹ ತೀರ್ಥದಲ್ಲಿ ನೂರು ಮಂದಿ ಇದಾರು, ಎಲ್ಲಾ ಜಾತಿಯವರು ಇದಾರು. ಆ ಎಲ್ಲಾ ಜಾತಿಯವರು ಇದಾರು. ಮತ್ತೆ ಜೈನರವರು ಒಂದು ಐವತ್ತಿದಾರು, ಬಾಕಿದವರು ನೂರು ಮಂದಿ ಇದಾರು. ನೂರಾರು ಜನ ಕಾರ್ಯ ಯಾವ ದಿವಸ ಬೈಂದಿರಿ, ಯಾವಾಗ ಜನಗಣನ ಮಾಡ್ರಿ, ಯಾರ ಜಾತಿ ಕೇಳಿದಿರಿ? ನೀವು ಇಷ್ಟೆಲ್ಲ ಇದ್ರಿ, ಯಾವ ದಿವಸ ಯಾರ ಜಾತಿಗನ್ನ ಜಾತಿಗನ್ನ ಯಾವಾಗ ಆಯ್ತು, ಯಾವ ಟೈಮ್ ಆಯ್ತು, ಯಾವ ಮಾಡಿದ, ಯಾರು ಮಾಡ್ರು, ಮತ್ತೆ ಯಾವ ರೀತಿಲಿ ಯಾವ ಪ್ರಮಾಣಲೆ ಮಾಡಿದಿರಿ, ಯಾವ ಏಜೆನ್ಸಿ ಕೊಟ್ಟು ಮಾಡಿದಿರಿ? ಒಂದೇ ಮಾತ ನೋಡ್ರಿ, ಇದ್ದಂತ ವಿಷಯಗಳು ನನಗ ಈ ಥರದ ಸಂಬಂಧ ಸೂತಕಿಲ್ಲ. ನಾವು ದಿಗಂಬರ ಎಲ್ಲಾನ ಪರಿತ್ಯಾಗ ಮಾಡಿದವು. ಅವು.